ಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅನುದಾನ ಕೊಡ್ತಕ್ಕಂಥದ್ದು ತಾರತಮ್ಯ ನಡೀತಾ ಇದೆ ಅಧ್ಯಕ್ಷರೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಆದರ್ಶಗಳನ್ನ ಅಳವಡಿಸಿಕೊಂಡು ಎಲ್ಲ ಕ್ಷೇತ್ರಕ್ಕೂ ಸಮಾನತೆಯಿಂದ ಅನುದಾನ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅಧ್ಯಕ್ಷರೇ ಇವತ್ತು ನಾವು ಹೊಸ ಗೆದ್ದಿರ್ತಕ್ಕಂಥ ಶಾಸಕರು ಇವತ್ತು ಕ್ಷೇತ್ರದಲ್ಲಿ ನಾವು ತಲೆ ಎತ್ಕೊಂಡು ಆಗ್ತಾ ಇಲ್ಲ ಆ ಪರಿಸ್ಥಿತಿ ಇವತ್ತು ನಮಗಿದೆ ತಾಲ್ಲೂಕು ಕೇಂದ್ರದಲ್ಲಿ ಅಂಡ್ರೆಡ್ ಬೆಡ್ಡೆಡ್ ಹಾಸ್ಪಿಟ್ಲ್ ಇಲ್ಲ ಎಲ್ಲಿಗಿಂತ ಮಿಗಿಲಾಗಿ ಇವತ್ತು ಹನ್ನೊಂದು ಸಾವಿರ ಮಕ್ಕಳು ಇವತ್ತು ಶಿಲ್ಘಟ್ಟ ಪಟ್ಟಣದಲ್ಲಿ ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ನಮಗೆ ಒಂದು ಲೈಬ್ರರಿ ಸಹ ಇಲ್ಲ ಕಾಂಗ್ರೆಸ್ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ ಕೇಳಿದ್ರೆ ಬಿಜೆಪಿ ಅವ್ರ ಮೇಲೆ ತೋರಿಸ್ತಾರೆ ಆದ್ರೆ ಹಿಂದೆ ಯಾವ ಮುಖ್ಯಮಂತ್ರಿಗಳು ಸಹ ಈ ತರ ಮಾಡಿಲ್ಲ ನಾವ್ ಹಿಂದಿನ ಮುಖ್ಯಮಂತ್ರಿಗಳು ನಮ್ಮ ಕ್ಷೇತ್ರಕ್ಕೆ ಅನುದಾನ ನಮ್ಮ ಕ್ಷೇತ್ರಕ್ಕೆ ನೀವು ಅನುದಾನ ಕೊಡಿಲ್ಲ ಅಂದ್ರೆ ನೀವು ಬೋರ್ಡ್ ಹಾಕ್ಬಿಡ್ರಿ ನಮ್ಮ ಕಷ್ಟಗಳನ್ನೇಳ್ಕೊಂಡ್ರೆ ನಿಮ್ ಮುಂದೆ ಬಿಟ್ರೆ ಬೇರೆ ಎಲ್ಲಿ ನಮ್ಗೆ ನೀವು ಬರಬೇಡ್ರಿ ನಿಮ್ಗೆ ಅನುದಾನ ಕೊಡಲ್ಲ ಅಂತ ಹೇಳಿ ನಾವು ಇಲ್ಲ ಬರೋದಿಲ್ಲ ಸದನ್ಗೆ ಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ಇದ್ಬಿಡ್ತೀರಿ ಜನ ಉಗಿದ್ರು ಉಗಿಸ್ಕೊಂಡು ನಾವು ಕ್ಷೇತ್ರದಲ್ಲಿ ಇರ್ತೀರಿ ಇಲ್ಲಿ ಕಾಂಗ್ರೆಸ್ನವ್ರು ಮಾತ್ರ ದ್ವೇಷದ ರಾಜಕಾರಣ ಮಾಡ್ತಾ ಇದಾರೆ ಇವತ್ತು ನಮ್ಮ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ರು ಅವ್ರು ಈ ರೀತಿ ಆಡಳಿತ ಮಾಡಿಲ್ಲ ಮನೆ ಅಧ್ಯಕ್ಷರ ದಯಮಾಡಿ ನಮ್ಮ ಸಮಸ್ಯೆಗಳನ್ನ ನಿಮ್ ಮುಂದೆ ಹೇಳ್ಕೊಡಕ್ ನಮ್ಗೆ ದಾರಿ ಇದೆ ನಮ್ ಮತ ಹಾಕಿ ಇಲ್ಲಿ ಕಳ್ಸಿದಾರೆ ಸರಿ ನೀವು ನಮ್ಮ ಕ್ಷೇತ್ರಕ್ಕೆ ವಿಶೇಷವಾಗಿ ಎಲ್ಲಾ ಕ್ಷೇತ್ರಕ್ಕೆ ಕೊಟ್ಟಂಗೆ ಅನುದಾನ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು ಮನೆ ಅಧ್ಯಕ್ಷ ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲನೇದಾಗಿ ನಾವು ಆಯ್ಕೆ ಆಗಿರ್ತಕ್ಕಂಥ ಶಾಸಕರು ಮನೆ ಅಧ್ಯಕ್ಷರೇ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ತಕ್ಷಣ ಸ್ಟಾರ್ಟ್ ಆಯ್ತು ಎರಡು ವರ್ಷ ಮೂರು ತಿಂಗಳ ಅವಧಿ ಮುಗಿದ್ರು ಇವತ್ತು ನಮ್ಮ ಕ್ಷೇತ್ರಕ್ಕೆ ಎಲ್ಲ ಇಲಾಖೆ ಸಂಬಂಧಪಟ್ಟಂಗೆ ಇವತ್ತು ಅನುದಾನ ಕೊಡ್ತಕ್ಕಂಥದ್ದು ತಾರತಮ್ಯ ನಡೀತಾ ಇದೆ ಅಧ್ಯಕ್ಷರೇ ಮನೆ ಈಗ ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ನಲವತ್ತು ಸಾವಿರ ಜನಸಂಖ್ಯೆ ಅಲ್ಪಸಂಖ್ಯಾತರು ಇರತಕ್ಕಂಥ ಕ್ಷೇತ್ರ ಮನೆ ಅಧ್ಯಕ್ಷರೇ ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸುಮಾರು ಅರವತ್ತೈದು ಸಾವಿರ ಜನಸಂಖ್ಯೆ ಇರತಕ್ಕಂಥ ಕ್ಷೇತ್ರ ನಮ್ಮ ಶಿಲ್ಘಟ್ಟೆ ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಡಿ ಇಲಾಖೆಯಿಂದ ಎಸ್ ಎಚ್ ಡಿ ಪಿ ಅನುದಾನ ಹತ್ತು ಕೋಟಿ ನಮಗೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದ ಶಾಸಕರು ಇರ್ತಕ್ಕಂತಹ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪಿಡಬ್ಲ್ಯೂಡಿ ಡಿಪಾರ್ಟ್ಮೆಂಟ್ ಅಲ್ಲಿ ಎಂಡಿಆರ್ಟಿ ತರ್ಟಿ ತರ್ಟಿ ಫೋರ್ ಅಲ್ಲಿ ನಮ್ಗೆ ಎಂಟು ಕೋಟಿ ಕೊಟ್ಟಿದ್ದಾರೆ ಕಾಂಗ್ರೆಸ್ ಶಾಸಕರಿಗೆ ಹದಿನೈದರಿಂದ ಇಪ್ಪತ್ತು ಕೋಟಿ ಕೊಟ್ಟಿದ್ದಾರೆ ಮಾನ್ಯ ಅಧ್ಯಕ್ಷರೇ ಇವತ್ತು ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರ ಇವತ್ತು ಇರ್ತಕ್ಕಂಥ ಜನಸಂಖ್ಯೆ ಇವತ್ತು ಅಲ್ಲಿರ್ತಕ್ಕಂಥ ಮತದಾರರು ರಾಜ್ಯ ಸರ್ಕಾರಕ್ಕೆ ತೆರಿಗೆಯನ್ನು ಕಟ್ತಾ ಇದ್ದಾರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅವ್ರನ್ನ ಈ ರಾಜ್ಯದಲ್ಲಿ ಎರಡನೇ ದೇವರಾಜಸ್ ಅಂತ ಇವತ್ತು ಈಗಾಗಲೇ ಬಿಂಬಿಸ್ತಾ ಇದ್ದಾರೆ ಜನ ಆದರೆ ಮಾನ್ಯ ಮುಖ್ಯಮಂತ್ರಿಗಳು ದೇವರಾಜರ್ಸ್ ಅವರ ಆದರ್ಶಗಳನ್ನ ಮತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಆದರ್ಶಗಳನ್ನ ಅಳವಡಿಸಿಕೊಂಡು ಎಲ್ಲ ಕ್ಷೇತ್ರಕ್ಕೂ ಸಮಾನತೆಯಿಂದ ಅನುದಾನ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅಧ್ಯಕ್ಷರೇ ಇವತ್ತು ನಾವು ಹೊಸ ಗೆದ್ದಿರ್ತಕ್ಕಂಥ ಶಾಸಕರು ಇವತ್ತು ಕ್ಷೇತ್ರದಲ್ಲಿ ನಾವು ತಲೆ ಎತ್ಕೊಂಡು ಓಡಾಡಕ್ಕಾಗ್ತಾ ಇಲ್ಲ ಆ ಪರಿಸ್ಥಿತಿ ಇವತ್ತು ನಮಗಿದೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಜೆ ಡಿ ಎಸ್ ಪಕ್ಷದ ಶಾಸಕರನ್ನ ಕಾಂಗ್ರೆಸ್ ಬಿಜೆಪಿ ಪಕ್ಷದ ಶಾಸಕರು ಸಂಪೂರ್ಣವಾಗಿ ಅವ್ರ ಕ್ಷೇತ್ರಗಳನ್ನ ಕಡೆಗಣಿಸ್ತಾ ಇದ್ದಾರೆ ಈಗ ದಯಮಾಡಿ ಇವತ್ತು ನಮ್ಮ ರಾಜ್ಯದಲ್ಲಿ ಏಳು ವರ್ಷ ಹತ್ತು ತಿಂಗಳು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿರ್ತಕ್ಕಂಥ ದೇವರಾಜರ್ ಅವರ ನೂರ ಹತ್ತನೇ ಜಯಂತಿ ಇವತ್ತು ನಾವು ಆಚರಣೆ ಮಾಡಿದಿರಿ ಈ ಒಂದು ಸಂದರ್ಭದಲ್ಲಿ ಇವತ್ತು ಏನು ಹಸು ಕಲ್ಲಳ್ಳಿಗೆ ಮೂಲಭೂತ ಸೌಕರ್ಯಗಳು ಇವತ್ತು ಆ ಗ್ರಾಮಕ್ಕೆ ಇವತ್ತು ವಿಶೇಷವಾಗಿ ಅನುದಾನ ಕೊಡ್ತಾ ಕೊಡ್ಬೇಕಂತೇಳಿ ಈ ಸಣ್ಣ ಮುಖ್ಯನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇವತ್ತು ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಸಂದರ್ಭದಲ್ಲಿ ಇವತ್ತು ಕೇಂದ್ರದಲ್ಲಿ ತಾಲೂಕು ಕೇಂದ್ರದಲ್ಲಿ ಅಂಡ್ರೆಡ್ ಬೆಡ್ಡೆಡ್ ಹಾಸ್ಪಿಟಲ್ ಇಲ್ಲ ಎಲ್ಲಿಗಿಂತ ಮಿಗಲಾಗಿ ಇವತ್ತು ಹನ್ನೊಂದು ಸಾವಿರ ಮಕ್ಕಳು ಇವತ್ತು ಶಿಲ್ಘಟ್ಟ ಪಟ್ಟಣದಲ್ಲಿ ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇದಾರೆ ನಮಗೆ ಒಂದು ಲೈಬ್ರರಿ ಸಹ ಇಲ್ಲ ಒಟ್ಟಾರೆ ಇವತ್ತು ನಾವು ಈ ಒಂದು ಎರಡು ವರ್ಷ ಮೂರು ತಿಂಗಳಲ್ಲಿ ಇವತ್ತು ನಮ್ಮ ನಾವು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟ ಇವತ್ತು ಯಾವ ಶಾಸಕರಿಗೂ ಬರಬಾರ್ದಂತ ನಾವು ಈ ಸಂದರ್ಭದಲ್ಲಿ ತಮ್ಮ ಗಮನ ತರ್ತಾ ಇದ್ದೀನಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ ಕೇಳಿದ್ರೆ ಬಿಜೆಪಿಯವ್ರ ಮೇಲೆ ತೋರಿಸ್ತಾರೆ ಆದ್ರೆ ಹಿಂದೆ ಯಾವ ಮುಖ್ಯಮಂತ್ರಿಗಳು ಸಹ ಈ ತರ ಮಾಡಿಲ್ಲ ನಾವು ಇಂದಿನ ಮುಖ್ಯಮಂತ್ರಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ಬೇಕು ನಮ್ಮ ಕ್ಷೇತ್ರಕ್ಕೆ ನೀವು ಅನುದಾನ ಕೊಡಿಲ್ಲ ಅಂದ್ರೆ ನೀವು ಬೋರ್ಡ್ ಹಾಕ್ಬಿಡ್ರಿ ನಮ್ಮ ಕಷ್ಟಗಳನ್ನ ಎಳ್ಗಣಕ್ಕೆ ನಿಮ್ ಮುಂದೆ ಬಿಟ್ರೆ ಬೇರೆ ಎಲ್ಲಿ ನೀವು ಬರಬೇಡ್ರಿ ನಿಮ್ಗೆ ಅನುದಾನ ಕೊಡಲ್ಲ ಅಂತ ಹೇಳಿ ನಾವು ಬರೋದೇ ಇಲ್ಲ ಸದನ್ಗೆ ಕ್ಷೇತ್ರ ಬಿಡ್ಬೇಕು ಈಗ ನಮ್ಮ ಕ್ಷೇತ್ರದಲ್ಲಿ ಇದ್ ಬಿಡ್ತೀರಿ ಜನ ಹೋಗಿದ್ರು ಉಗಿಸ್ಕೊಂಡು ನಾವು ಕ್ಷೇತ್ರದಲ್ಲಿ ಇರ್ತೀರಿ ಇಲ್ಲಿ ಕಾಂಗ್ರೆಸ್ನವ್ರು ಮಾತ್ರ ದ್ವೇಷದ ರಾಜಕಾರಣ ಮಾಡ್ತಾ ಇದಾರೆ ಇವತ್ತು ನಮ್ಮ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ರು ಅವ್ರು ಈ ರೀತಿ ಆಡಳಿತ ಮಾಡಿಲ್ಲ ಓಕೆ ಮನೆ ಅಧ್ಯಕ್ಷರ ದಯಮಾಡಿ ನಮ್ಮ ಸಮಸ್ಯೆಗಳನ್ನ ನಿಮ್ ಮುಂದೆ ಹೇಳ್ಕೊಂಡ್ ನಮ್ ದಾರಿ ಇದೆ ಜನ ನಮ್ ಮತ ಹಾಕಿ ಇಲ್ಲಿ ಕಳ್ಸಿದ್ದಾರೆ ಸರಿ ನೀವು ನಮ್ಮ ಕ್ಷೇತ್ರಕ್ಕೆ ವಿಶೇಷವಾಗಿ ಎಲ್ಲಾ ಕ್ಷೇತ್ರಗಳಿಗೆ ಕೊಟ್ಟಂಗೆ ಅನುದಾನ ಕೊಡ್ತಕ್ಕಂತ ಕೆಲಸ ಆಗ್ಬೇಕು ಮನೆ ಅಧ್ಯಕ್ಷ ಶ್ರೀನಿವಾಸ್